ಬಟ್ ಕೆಲವರು ಸರ್ ಒಂದ್ ಕಡೆ ಮಳೆ ಬರ್ತಾ ಇರುತ್ತೆ ಅಥವಾ ಏನೋ ಸ್ವಲ್ಪ ಕತ್ಲೆ ಆಗಿರುತ್ತೆ, ಯಾರೊಬ್ರು ಜಾಸ್ತಿ ಜನ ಇರೋದಿಲ್ಲ ಅಂತ ಟೈಮಲ್ಲಿ ಬಂದು ಆಟೋ ಕೇಳಿದ್ರೆ ಸಿಕ್ಕಾಪಟ್ಟೆ ಮೀಟರ್ಗಿಂತ ತುಂಬಾ ಜಾಸ್ತಿ ಕೇಳ್ತಾರೆ ಅನ್ನೋದು ಕಮೆಂಟ್ಸ್ ತುಂಬಾ ಬರ್ತಾ ಇದೆ. ಆಟೋ ಡ್ರೈವರ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು, ಬ್ಯಾನ್ ಮಾಡ್ಬೇಕು ಸರ್, ಅದು ಖಂಡಿತವಾಗ್ಲೂ. ಅವರು ಸ್ವಂತಕ್ಕೆ ಅಂತ ಇಟ್ಕೊಂಡು ಅದ್ರಲ್ಲಿ ಬಾಡಿಗೆ ಹೊಡ್ಕೊಂಡಿದ್ರೆ ಆಟೋದವ್ರು ಏನ್ ಮಾಡ್ಬೇಕು ಹೇಳಿ?
ರೆಡಿ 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 ಎಲ್ಗೂ ರೆಡಿ, ಜನಗಳ ಸೇವೆಗೆ ನನ್ನ ಗಾಡಿ.
ಬೆಂಗಳೂರು ಸಿಟಿಲಿ ಆಟೋ ಬಂದ್ಬಿಟ್ಟು ಹಾಳಾಗಿದ್ದಾವೆ. ಸೊ ಅದರಿಂದ ಏನಾಗುತ್ತೆ, bike taxi ಬಂದ್ರೆ ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ. ಸೊ ಅದರಿಂದ ಜನಗಳು ಒಳ್ಳೇದಾಗುತ್ತೆ, ಮತ್ತೆ ಕಡಿಮೆ ರೇಟಲ್ಲಿ ಹೋಗಿ ಬರೋದು, ಕಡಿಮೆ ರೇಟಲ್ಲಿ ಟ್ರಾನ್ಸ್ಫರ್ ಎಲ್ಲ ಆಗುತ್ತೆ ಅವ್ರದ್ದು.
ಇವಾಗ ಒಬ್ಬರು ಬಂದರು bike taxi ಹೋಗ್ಬಿಟ್ಟ ಅಂದ್ರೆ ನಮಗೆ ಅದ ಒಂದು ಮಿನಿಮಮ್ ಬಾಡಿಗೆನೇ ಬರಲಿ, ನಮಗೊಂದು ಸಂತೋಷ ಇರೋದು. ಎಲ್ಲ ಈ ಥರ ಆಗ್ಬಿಟ್ರೆ ನಾವೆಲ್ಲ ಆಟೋ ಚಾಲಕರು ನಾವು ಎಲ್ಲಿಗೆ ಹೋಗ್ಬೇಕು?
ಮುಂಚೆ ಅಂದ್ರೆ ಟ್ರಾಫಿಕ್ ಇರ್ತಾ ಇರ್ಲಿಲ್ಲ, ನಾವು ಅಷ್ಟು ಸ್ಟ್ರೈನ್ ಆಗ್ತಾ ಇರ್ಲಿಲ್ಲ. ಇವತ್ತು ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗುತ್ತೆ, ಮೆಂಟಲಿ ಫಿಸಿಕಲ್ ಎರಡೂ ಸ್ಟ್ರೈನ್ ಆಗುತ್ತೆ ಇವಾಗ.
ಅಂದ್ರೆ ಇವಾಗ ಯಾರೋ ಹೋಗ್ತಾ ಇರ್ತಾರೆ, ಅವ್ರು ಟೂ ವೀಲರ್ ಆನ್ ಮಾಡ್ಬಿಟ್ಟು ಮಾಡ್ತಾರೆ, ಆಫೀಸಿಗೆ ಹೋಗ್ತಾ ಇರ್ತಾರೆ, ಅವ್ರು ತಗೊಂಡ್ಬಿಡ್ತಾರೆ. ಆಮೇಲೆ ಅರ್ಜೆಂಟ್ ಹೋಗೋದ್ರಲ್ಲಿ ಹೆಂಗನ ಹೋಗ್ಬಿಡ್ತಾರೆ. ಆಮೇಲೆ ಹೇಳೋರು ಇರಲ್ಲ. ಯಾರೋ ಯಾವ ಊರಿಂದ ಬಂದು ಅವ್ರು ಕೊಟ್ಬಿಡ್ತಾರೆ. ಒಂದು ID card ಇಟ್ಕೊಳ್ಳಿ ಅಲ್ವಾ, ಒಂದು ಸಿಸ್ಟಮ್, ಒಂದು ಯೂನಿಫಾರ್ಮ್, ಆ ಬೈಕಲ್ಲಿ ಯೂನಿಫಾರ್ಮ್ ಇರಬೇಕು.
ಅನುಕೂಲ ಮಾಡ್ತಾವ್ರೆ. ಈಗ ಟ್ಯಾಕ್ಸಿ ಬಂದ್ ಮಾಡ್ಬೇಕು ಅಂತ ಹೇಳಿದಾರೆ, ಆದೇಶ ಹೋಗಿದೆ. ಒಂದ್ ವೇಳೆ ತಂದ್ರು ರೂಲ್ಸ್ ತಗೋ ಬರ್ತಾರೆ, ರೂಲ್ಸ್ ತರದಲೇ ಅಂತೂ ಬಿಡಲ್ಲ ನನ್ನ ಪ್ರಕಾರ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರದ್ದು?
ಸರ್ ಪರವಾಗಿಲ್ಲ, ತರಲಿ, ಅವ್ರ ರೂಲ್ಸ್ ಪ್ರಕಾರ ಬರ್ಲಿ. ಎಲ್ಲರೂ ಎಲ್ಲ ಹೋದವರೆಲ್ಲ bike taxi ಮಾಡ್ತಾರೆ, ಆಟೋ ಬಿಸ್ನೆಸ್ ಅಷ್ಟೇ.
ನೀವು ಓವರ್ ಆಲ್ ಹೇಳೋದೇನಪ್ಪ ಅಂದ್ರೆ ಒಂದ್ ರೂಲ್ಸ್ ಇಂದ ಒಂದು ಎಲ್ಲೋ ಬೋರ್ಡ್ ಮಾಡ್ಕೊಂಡ್ ಮಾಡ್ಲಿ, ಮಾಡುವಂತ ಕಷ್ಟಪಟ್ಟು ಮಾಡೋರು ಮಾಡ್ಲಿ, ಬಟ್ ಬೇಗ ಬಿಟ್ಟು ಎಲ್ಲ ಮಾಡ್ತಾವ್ರೆ.
ಬಿಟ್ಟು ಎಲ್ಲ ಮಾಡ್ತಾ ಇದಾರೆ, ಹಿಂದಿ ಹುಡುಗರು ಮಾಡ್ತಾವ್ರೆ, ಎಲ್ಲ ಅದೇ ಮಾಡ್ತಾ ಇದಾರೆ. ಮಾಡೋರ್ ಮಾಡ್ಲಿ, ಅವ್ರು ದುಡಿಲಿ. ಹೌದು ಹೌದು ಸರ್, ಎಲ್ಲ ಮಾಡ್ತಾ ಇದಾರೆ.
ಸರ್ ನೋಡಿ, bike taxi ಬಂದಾಗಿಂದ ಸಣ್ಣ ಪುಟ್ಟ ಬಾಡಿಗೆಗಳು ನಮ್ಗೆ ಸಿಕ್ಕಿರೋದು ಬರೋದು. ಇವಾಗ ಅದು ಬಂದ್ಬಿಟ್ಟ ಮೇಲೆ ನಮ್ಗೆ ತುಂಬ ಎಡವಟ್ ಆಗೈತೆ, ಭಾರಿ ಕಷ್ಟ ಅನಿಸುತ್ತೆ ನಮಗೆ.
ಅಂದ್ರೆ ಈಗ ಅದು ಯಾವಾಗ ಬಂತು ಅವಾಗಿಂದ ನಿಮಗೆ ಬಾಡಿಗೆ ತುಂಬಾ
ಹೌದು, ಭಾರಿ ಕಷ್ಟ ಇದೆ ಸರ್ ನಮಗೆಲ್ಲ. ಸಣ್ಣ ಪುಟ್ಟ ಬಾಡಿಗೆ ಬಂದಿರೋದು ಏನೋ ನಾವು ದುಡ್ಕೋತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಇವಾಗ ಒಬ್ರು ಇರೋರು ಬಂದ್ಬಿಡೋರು, ಇಬ್ರು ಇರೋರು ನಮ್ಗೆ ಬರೋರು. ಇವಾಗ ಒಬ್ಬರು ಬಂದವರು bike taxi ಲಿ ಹೋಗ್ಬಿಟ್ಟ ಅಂದರೆ ನಮಗೆ ಅದ ಒಂದು ಮಿನಿಮಮ್ ಬಾಡಿಗೆನೇ ಬರಲಿ, ನಮಗೊಂದು ಸಂತೋಷ ಇರೋದು ಎಲ್ಲ ಆಗಿರೋದು. ಇದರಿಂದ ಭಾರಿ ಎಡವಟ್ ಆಗೈತೆ, ಭಾರಿ ಏಟ್ ಆಗೈತೆ, ಅದು ಕ್ಯಾನ್ಸಲ್ ಆಗೋದೇ ಐತೆ. ಎಲ್ಲ ಈ ಥರ ಆಗ್ಬಿಟ್ರೆ ನಾವೆಲ್ಲ ಆಟೋ ಚಾಲಕರು ನಾವು ಎಲ್ಲಿಗೆ ಹೋಗ್ಬೇಕು? ಇದನ್ನೇ ನಾವು ನಂಬ್ಕೊಂಡಿರೋದು. ಇದರಿಂದ ನಾವು ನಮ್ಮ ದುಡಿಮೆ ನಡಿಬೇಕು, ನಾವು ತಿನ್ನೋದು, ನಮ್ಮ ಸಂಸಾರ ನಡೆಸೋದು ಎಲ್ಲ ಇದೆ. ನೋಡಿ, 62 ವಯಸ್ಸಾಗೈತೆ, ಆದರೂ ನಾವು ದುಡಿತಾ ಇದ್ದೀವಿ, ಕಷ್ಟಪಟ್ಟು ದುಡಿತಾ ಇದ್ದೀವಿ. ನಮಗೇನಂದರೆ ಎಲ್ರಿಗೂ ಜನಗಳಿಗೆ ಸೇವೆ ಮಾಡೋಕ್ಕೆ ನಾವಿರೋದು, ಪಬ್ಲಿಕ್ ಸರ್ವೆಂಟ್ ನಾವು ಮಾಡೋಕ್ಕೆ ಇರೋದು ನಾವು.
ಎಷ್ಟು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀರಾ?
ಸರ್ ಆಯಿತು, ಸುಮಾರು ಒಂದು 30 ವರ್ಷ ಆಯಿತು ಸರ್.
30 ವರ್ಷ.
30 ವರ್ಷ.
ಸೊ ಈಗ 30 ವರ್ಷದಲ್ಲಿ ಮುಂಚೆ ಎಲ್ಲ ಹೇಗಿತ್ತು, ಈ bike taxi ಬಂದ್ಮೇಲೆ ಈಗ ಹೇಗಿದೆ?
ಇವಾಗ ಭಾರಿ ಎಡವಟ್ ಆಗಿದೆ ಸರ್ bike ಟ್ಯಾಕ್ಸಿಯಲ್ಲಿ ತುಂಬ ಎಡವಟ್ ಆಗೈತೆ. ಸಿಂಗಲ್ ಪ್ಯಾಸೆಂಜರು ಬರೋರು, ಎಲ್ಲ ಲೇಡೀಸು ಜೆಂಟ್ಸು ವಯಸ್ಸಾದವರು ಬರೋರು.
ನಾವು ಹೋಗ್ತಿದ್ವಿ, ಅವ್ರಿಗೆ ನಾವು ಸೇವೆ ಮಾಡ್ತಾ ಇದ್ವಿ, ನಮಗೊಂದು ಅನುಕೂಲ ಆಗಿತ್ತು.
ಈಗ ಜನಗಳು ಹೇಳೋದೇನಂದ್ರೆ, ಜನಗಳು ಕೆಲವರು ಅಂದ್ರೆ ಎಲ್ಲರ ಬಗ್ಗೆ ಅಲ್ಲ, ಒಳ್ಳೆ ಆಟೋ ಡ್ರೈವರ್ಸ್ ಇದ್ದಾರೆ, ಬಟ್ ಏನಂದ್ರೆ ದುಬಾರಿ ಕೇಳ್ತಾರೆ, ಒಂದ್ಸಲ ಮೀಟರ್ ಹಾಕಲ್ಲ, ದುಬಾರಿ ದುಡ್ಡು ಕೇಳ್ತಾರೆ ಅಂತ ಹೇಳ್ತಾರೆ.
ಅದು ನೋಡಿ ಸರ್, ಒಂದೊಂದು ಟೈಮಲ್ಲಿ ಏನಾಗುತ್ತೆ, ಜನಗಳಿಗೆ ಟ್ರಾಫಿಕ್ ಇರ್ತದೆ, ಏನೋ ಒಂದು ಎಡವಟ್ಟು ಇದ್ದಾಗ ಒಂದು ರಿಕ್ವೆಸ್ಟಲ್ಲಿ ಕೇಳ್ಕೊತಾರೆ ಅಷ್ಟೇ ಹೊರತು ಆ ಥರ ಏನೂ ಇಲ್ಲ. ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊ ಎಲ್ಲ ಹೋಗಬೇಕು, ಅವರು ಕೋಆಪ್ರೇಟ್ ಮಾಡಬೇಕು, ನಾವು ಕೋಆಪ್ರೇಟ್ ಮಾಡಬೇಕು. ಒಂಥರ ನ್ಯಾಯ ನೀತಿ ಧರ್ಮದಿಂದ ನಡೆದ್ರೆ ಎಲ್ಲರಿಗೂ ಒಂಥರ ಅನುಕೂಲ ಆಗುತ್ತೆ ಸರ್.
ಕೆಲವರು ಅಂಥವ್ರಿಗೆ ನೀವು ಏನು ಹೇಳ್ತೀರಾ ಆಟೋ ಡ್ರೈವರ್?
ಸರ್, ಆ ಥರ ಅಷ್ಟು ಇದು ಮಾಡಬಾರ್ದು ಸರ್. ನೋಡಿ, ಒಂದು ಸರ್ವಿಸ್ ಕೊಟ್ಟ ಅಂದರೆ ಪ್ಯಾಸೆಂಜರ್ ಇಷ್ಟ ಆಯ್ತಾ, ಅವ್ರ ಕಷ್ಟ ಅವರು ಒಪ್ಕೊಂಡ. ಇವಾಗ ನೋಡಿ, ನಾನು ಪ್ಯಾಸೆಂಜರ್ ಕರ್ಕೊಬಂದ್ಬಿಟ್ಟೆ, ನನ್ನ ನಡವಳಿಕೆ ಚೆನ್ನಾಗಿತ್ತು, 20 ರೂಪಾಯಿ ನನಗೆ ಜಾಸ್ತಿ ಕೊಟ್ಟೋದ್ರು ಸರ್. ಇವಾಗ ಜಸ್ಟ್ ಇವಾಗ ಬಿಟ್ಟೆ ನಾನು ಅವ್ರಿಗೆ.
ನಿಮ್ಮ ವ್ಯಕ್ತಿತ್ವ ನೋಡಿ ಅವರು.
ಹೌದು ಸರ್. ನೋಡಿ, ನಮ್ಮದು ಫಸ್ಟ್ ಏನು ಗೊತ್ತಾ, ನಾವು ಕಸ್ಟಮರ್ ನಾವು ಮರ್ಯಾದೆ ಕೊಡಬೇಕು, ಕಸ್ಟಮರ್ ನಮಗೂ ಮರ್ಯಾದೆ ಕೊಡಬೇಕು. ಎಲ್ರಿಗೂ ಈಕ್ವಲ್ ರೈಟ್ ಐತೆ, ಎಲ್ರಿಗೂ ಸ್ಟೇಟಸ್ ಐತೆ. ವೃತ್ತಿಗೆ ನೋಡಬಾರ್ದು, ಮರ್ಯಾದೆ ಕೊಡಬೇಕು. ನಾವು ಭಾರತೀಯರು, ಕರ್ನಾಟಕದವರು, ಕನ್ನಡಿಗರು.
ಈಗ ನೀವು ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ, 30 ವರ್ಷದ ಅನುಭವ ಇದೆ.
ಹೌದು.
ಆಮೇಲೆ ನೀವು ಅಂದ್ರೆ ಹಿರಿಕರು, ಸೊ ನಿಮಗೆ ಒಳ್ಳೆ ಗೌರವ ಕೊಟ್ಟು ಕರೀತಾರ ಅಥವಾ?
ಇಲ್ಲ ಸರ್, ತುಂಬ ಗೌರವ ಕೊಡೋರು ಇದ್ದಾರೆ, ತಿಳಿದಿರೋರು ಮಾಡ್ತಾರೆ, ಅದು ನಾವೇನು ಮಾಡೋಕ್ಕಾಗಲ್ಲ. ಅವ್ರು ಕೇವಲ ಒಂದು 10 ಅರ್ಧ ಗಂಟೆ ಕೂತ್ಕೋತಾರೆ, ಅವ್ರು ಹೋಗ್ತಾರೆ ಸರ್. ತಲೆ ಕೆಡಿಸ್ಕೊಂಡಂದ್ರೆ ತಾಳ್ಮೆ ಇಲ್ಲ ಅಂದ್ರೆ ನಾವು.
bike taxi ಅನ್ನೋದಿತ್ತು ಗೊತ್ತಾ ನಿಮ್ಗೆ?
bike taxi ಒಳ್ಳೇದು ಸರ್, ಬೆಂಗಳೂರು ಸಿಟಿಗೆ ಒಳ್ಳೇದು. ಯಾಕಂತಂದ್ರೆ ಇವಾಗ ಇಲ್ಲಿ ಟ್ರಾಫಿಕ್ಗೆ ತಕ್ಕಂತೆ bike taxi ಒಳ್ಳೇದು. ಯಾಕಂತಂದ್ರೆ ಇವಾಗ ಆಟೋ ಬಂದ್ಬಿಟ್ಟು.
ಸರ್, ನಿಮ್ಮ ಹೆಸರು?
ಕೊಟ್ರೇಶ್ ಅಂತ.
Okay, thank you sir.
15 ವರ್ಷ ಸುಮಾರು.
15 ವರ್ಷ ಆಯ್ತು. ಸೊ ಏನ್ ಅನ್ಸುತ್ತೆ ನಿಮ್ಗೆ? ಅನುಕೂಲ ಒಳ್ಳೇದು ಅನ್ಸುತ್ತಾ?
ಒಂದ್ ಕಡೆ ನೋಡಿದ್ರೆ ಈಗ ನೀವು ಒಳ್ಳೇದೇ ಅನ್ಸುತ್ತೆ.
ಒಳ್ಳೇದು.
ಯಾಕಂದ್ರೆ ಇವಾಗ ಯಾರೋ ಹೋಗ್ತಾ ಇರ್ತಾರೆ, ಅವರು ಟೂ ವೀಲರ್ ಅಲ್ಲಿ ಆನ್ ಮಾಡ್ಕೊಂಡ್ಬಿಟ್ಟು ಮಾಡ್ತಾರೆ, ಈಗ ಆಫೀಸ್ ಹೋಗ್ತಾ ಇರ್ತಾರೆ, ಅವನು ತಗೊಂಡ್ಬಿಡ್ತಾರೆ. ಆಮೇಲೆ ಅರ್ಜೆಂಟ್ ಅರ್ಜೆಂಟ್ ಹೋಗೋ ರೂಟ್ ಅಲ್ಲಿ ಹೆಂಗಂದ್ರೆ ಹಂಗ್ ಹೊರ್ಟೋಗ್ಬಿಡ್ತಾರೆ. ಅದು ಎಲ್ಲೋ ಬೋರ್ಡು ಇರಲ್ಲ, ವೈಟ್ ಬೋರ್ಡ್ ಯಾರೋ ಒಂದು ಯಾರೋ ಊರಿಂದ ಬಂದು ಅವ್ರು ಕೊಟ್ಬಿಡ್ತಾರೆ. ಯಾರೋ ಊರಿಂದ ಬಂದಿರ್ತಾನೆ, ಏನೇ ಇರಲ್ಲ ಅವನ ಹತ್ರ, ಅವನು ಟ್ಯಾಕ್ಸಿ ಇದು ಏನು Bike ಓಡಿಸ್ತಾ ಇರ್ತಾನೆ. ಪಾಪ ಯಾರೋ ಹುಡುಗಿರು ಪಾಪ ಏನೋ ಒಂದು ನಂಬಿಕೆಯಿಂದ ಕೂತ್ಕೊಂತಾರೆ, ಕಂಪ್ನಿ ನಂಬಿಕೆ ಮೇಲೆ. ಇವನ್ನೆಲ್ಲ ಒಂದು ಬಿಟ್ಬಿಟ್ಟು ಓಡೋಗ್ಬಿಡ್ತಾನೆ, ನಾಳೆ ದಿವಸ ಊರು ಬಿಟ್ಬಿಟ್ಟು ಹೊರಟೋಗ್ಬಿಡ್ತಾನೆ. ನಮ್ಮ ಆಟೋ ಡ್ರೈವರ್ ಏನ್ ಮಾಡ್ತಾ ಇದಾರೆ, ಈಗ ಸ್ಟ್ರೈಕ್ ಮಾಡಿದ್ರೆ ಒಳ್ಳೇದೇ ಅದು, ಪಬ್ಲಿಕ್ ಒಳ್ಳೇದಕ್ಕೋಸ್ಕರ ಮಾಡ್ತಾ ಇರೋದು. ಬೇರೆ ನಂಬಿಕೆ ವ್ಯಾಪಾರ ಇಲ್ಲ ಅಂತ ಆ ತರ ಏನಿಲ್ಲ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಎಲ್ಲೋ ಬೋರ್ಡ್ ಮಾಡ್ಲಿ, ಒಂದು ID card ಇಟ್ಕೊಳ್ಳಿ ಅಲ್ವಾ, ಒಂದು ಶಿಸ್ತು ಇರ್ಲಿ, ಒಂದು ಯೂನಿಫಾರ್ಮ್. ಬೈಕಲ್ಲಿ ಬಂದ್ರೆ ಒಂದು ಯೂನಿಫಾರ್ಮ್ ಇರಬೇಕು, ಎಲ್ಲ ತರ ಒಂದು ಫೆಸಿಲಿಟಿ ಇರಬೇಕು. ಆ ಸಿಗ್ನಲ್ಗಳು ನೋಡೋ ಏನು ನೋಡಲ್ಲ, ಹಂಗೆ ಓಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಅದಕ್ಕೆ ಸ್ಟಾಪ್ ಮಾಡಿದ್ರು ಆಮೇಲೆ ಬೇರೆ ರೂಲ್ಸ್ ತರ್ಲಿ. ಯಾರೋ ಅವನು ಸಿಗ್ನಲ್ ಓಡ್ಬೇಕು, ಪಾಪ ಅವನು ಆಟೋ ಬೇಡ ಅನ್ಸುತ್ತೆ, ಅವ್ನು ಕಮ್ಮಿ ದುಡ್ಡಿರುತ್ತೆ, ಅದಕ್ಕೊಂದು ರೂಲ್ಸ್ ತರ್ಲಿ.
ಓಕೆ, ಅಲ್ಲ ಇವಾಗ ಅಂದ್ರೆ ಈಗ ಸಪರೇಟ್ ಪಾಪ ನಾನು ಹೇಳೋದೇನಂದ್ರೆ, ಈಗ ನಿಮ್ದು ಜೀವನ ಓಕೆ ಇಲ್ಲ ಅಂತಲ್ಲ, ಈಗ ಒಬ್ಬ ಸಿಂಗಲ್ ಒಂದು ಅವನ ಹತ್ರ ಆಟೋ ತಗೊಳ್ಳೋಷ್ಟು ದುಡ್ಡಿರಲ್ಲ, ಅವನ ಹತ್ರ ಗಾಡಿ ಇರುತ್ತೆ, ಆ ಗಾಡಿಯಿಂದಲೇ ದುಡಿಬೇಕು. ಸೊ ಅವ್ನ್ ದುಡಿತಾ ಇರ್ತಾನೆ, ಅವ್ನ್ ದುಡಿದು ಅವ್ನ ಮನೆ ಸಾಕ್ತಾ ಇರ್ತಾನೆ. ಸೊ ಅವನಿಗೆ ನಷ್ಟ ಆಗುತ್ತಲ್ವ ಇದರಿಂದ?
ಅದೇ ಆಟೋಲ್ಲಿ ಹೋದ್ರೆ ನಷ್ಟ ಅಂತ ಹೇಳ್ತಾ ಇದ್ರು ನೀವು. ಅದಕ್ಕೆ ಬೇರೆ ರೂಲ್ಸ್ ತರಬೇಕು. ಇವ್ರು ಏನೇ Bike ಮಾಡ್ಲಿ, ಆದ್ರೆ ಅವ್ನು ಒಂದು ಎಲ್ಲೋ ಬೋರ್ಡ್ ತರ ಒಂದು ಸ್ಟ್ರಿಕ್ಟ್ ಆಗಿ ಈಗ ನಾವು ಟ್ಯಾಕ್ಸ್ ಎಲ್ಲ ಕಟ್ತಾ ಇದೀವಿ, ಆ ತರ ಅವನು ಒಂದು ಕಟ್ಟಬೇಕು. ಸುಮ್ನೆ ತಗೊಂಬ ಯಾವ್ದೋ ಒಂದು ವೈಟ್ ಬೋರ್ಡ್ ಕಾರ್ ಇದೆ, ಅವನು ಓಡಿಸ್ತಾನೆ ಅಂದ್ರೆ ಈಗ ಆಗುತ್ತಾ? ನಾವು ಇಷ್ಟು ಬಂಡವಾಳ ಹಾಕ್ಬಿಟ್ಟು 3-3 ಲಕ್ಷಗಳು ನಾವು ಟ್ಯಾಕ್ಸ್ ಕಟ್ತಾ ಇದೀವಿ ಬೇಡವಾ? ಅವನು ಒಂದು ಏನೋ ಒಂದು ಟ್ಯಾಕ್ಸ್, ಅವನು ಒಂದು ರೂಲ್ಸ್ ತರ್ಲಿ, ಬೇಡ ಅಂತ ಹೇಳ್ತಾ ಇಲ್ಲ. ಬೈಕ್ ಒಂದು ರೂಲ್ಸ್ ತರ್ಲಿ, ಅವನು ಒಂದು ಎಲ್ಲಾನು ಹಾಕ್ಲಿ, ಸೈಡಲ್ಲಿ ಹಾಕ್ಲಿ, ಅಲ್ಲ ಅವನಿಗೂ ಒಂದು ಬೇರೆ ರೇಟ್ ಕೊಡ್ಲಿ, ಬೇಡ ಅಂತ ಇಲ್ಲ.
ಓಕೆ ಸರ್, ಈಗ ನೀವು bike taxi ಬಂದ ಮೇಲೆ ಮತ್ತೆ ಬರೋದಕ್ಕಿಂತ ಮುಂಚೆ ಎಷ್ಟು ಡಿಫರೆನ್ಸ್ ಆಗಿದೆ ನಿಮಗೆ? ಬಿಸ್ನೆಸ್ ಅಲ್ಲಿ ಎಷ್ಟು ಕಡಿಮೆ ಆಗಿದೆ?
ಬಿಸ್ನೆಸ್ ಬಹಳ ಕಡಿಮೆ ಆಗಿ ಎಲ್ಲರೂ ಅದ್ರಲ್ಲೇ ಹೋಗ್ತಾ ಇದಾರೆ. ಆಮೇಲೆ ಬಸ್ ಬೇರೆ ಫ್ರೀ ಕೊಟ್ರಲ್ಲ, ಬಸ್ಸು ಫ್ರೀ ಕೊಟ್ರು, ಎಲ್ಲ ಲೇಡೀಸ್ ಎಲ್ಲ ಅದ್ರಲ್ಲ.
ಓಕೆ,
ನಮ್ಗೆ ಮಿನಿಮಮ್ ಇಲ್ಲಿಂದ ಅಲ್ಲೂ ಖಾಲಿ ಹೋಗ್ತಾ ಇರಲಿಲ್ಲ, ಯಾವ್ದೋ ಒಂದು ಸಿಗ್ತಾ ಇತ್ತು, ಕೈ ಹಾಕ್ತಾ ಇದ್ರು. ಈಗೆಲ್ಲ ಎಲ್ಲ ಬಸ್ಸುಗಳು ಹೋಗ್ತಾರೆ, ಇಲ್ಲಾಂದ್ರೆ ಇದು ಲೇಡೀಸು ಬಂದ್ಬಿಡ್ಯಾರ ಈಗ. ಜೆಂಟ್ಸು ಇರ್ಲಿ ಲೇಡೀಸು ಆಟೋ ಅಲ್ಲಿ ಬಂದ್ಬಿಡ್ಯಾರ. ಆಟೋಗಳಲ್ಲಿ ನೋಡ್ತಾ ಇದ್ರ ನೀವು, ಬೇಜಾನ್ ಬಂದ್ಬಿಡ್ಯಾರ ಈಗ.
ಹೌದೌದೌದು,
ಆ ಎಲೆಕ್ಟ್ರಿಕ್ ಆಟೋಗಳ ಬಗ್ಗೆ ಅದು ತಗೊಂಡ್ಬಿಡ್ಯಾರ. ಅವ್ನ್ ಗೇರ್ ಹಾಕೋಕು ಬರಲ್ಲ, ಅವ್ನ ಆಟೋ ಲೈಸೆನ್ಸು ಇರಲ್ಲ, ಎಲ್ಲ ಇದು ತಗೊಂಡ್ಬಂದ್ಬಿಡ್ಯಾರ ಅವ್ರು. ಅದಕ್ಕೋಸ್ಕರ ಒಂದು ಶಿಸ್ತು ಮಾಡ್ಬೇಕು, ಎಲ್ಲದಕ್ಕೂ ಒಂದು ರೂಲ್ಸ್ ಅಲ್ಲ, ಪಬ್ಲಿಕ್ ಒಳ್ಳೇದಕ್ಕೋಸ್ಕರ ನಾವ್ ಹೇಳ್ತಾ ಇರೋದು, ಬೇರೆ ಏನೇನಿಲ್ಲ. ಯಾರೋ ಒಂದು ಏನು ಇರಲ್ಲ, ಅವನ ಹತ್ರ ಎಲೆಕ್ಟ್ರಿಕ್ ಗಾಡಿ ತಗೊಂಡ್ ಬಂದ್ಬಿಡ್ತಾನೆ, ಅವ್ನಿಗೆ ರೂಲ್ಸ್ ಗೊತ್ತಿರಲ್ಲ, ಏನಿರಲ್ಲ, ಹೆಂಗಂದ್ರೆ ಹೋಗಿ ಆಕ್ಸಿಡೆಂಟ್ ಮಾಡ್ಬಿಡ್ತಾರೆ. ಈ ನಮ್ಮಿಂದ ಬೇರೆಯವ್ರಿಗೂ ಪಾಪ ತೊಂದ್ರೆ ಅಲ್ವಾ?
ಅಲ್ಲ ಸರ್, ಈಗ ಅವ್ರದ್ದು ಒಂದು ಜೀವನ ಇರುತ್ತಲ್ಲ, ಈಗ ನಾನು ಕೇಳೋ ಪ್ರಶ್ನೆ ಏನಂದ್ರೆ,
ಫಸ್ಟೇ ಸಂಪಾದನೆ ಕಮ್ಮಿ ಜೀವನ ಇರುತ್ತೆ. ಅದಕ್ಕೆ ಅಂತ ಅದಕ್ಕೇನೆ ಸಪ್ರೇಟ್ ಆಗಿ ಏನೋ ಒಂದು ಕಾನೂನು ತರಬೇಕು ಅದಕ್ಕೆ ಗೌರ್ಮೆಂಟ್ ಇಂದ.
ಅಲ್ಲ ಈಗ ನಾನು ಹೇಳೋದು, ಈಗ ಗ್ರಾಹಕರ ಪರವಾಗಿ ಮಾತಾಡೋದಾದ್ರೆ, ಈಗ ಗ್ರಾಹಕರು ಈಗ ಒಬ್ಬ ಎಲ್ಲೋ ಹೋಗ್ಬೇಕಾಗಿರುತ್ತೆ, ಈಗ ಆಟೋದಲ್ಲಿ 3 ಜನ ಇಬ್ರು ಕುತ್ಕೊಂಡು ಹೋದ್ರು ಓಕೆ, ಈಗ ನಾನು ಒಬ್ಬ ಹೋಗ್ಬೇಕು, bike taxi ಬುಕ್ ಮಾಡ್ಕೊಂಡು ಎಲ್ಲ ಬೇಗ ರೀಚ್ ಆಗ್ತೀನಲ್ವಾ ಟ್ರಾಫಿಕ್ ಅಲ್ಲಿ.
ಹೌದು. ಹೌದು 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 ಹೌದು. ಅದು ಇಲ್ದೇ ಇದ್ದಾಗಲೂ ಒಬ್ಬೊಬ್ರು ಹೋಗ್ತಾ ಇದ್ರಲ್ಲ ಸರ್ ಆಟೋದಲ್ಲಿ. Bike taxi ಇಲ್ದೇ ಇದ್ದಾಗ ಒಬ್ಬೊಬ್ರು ಹೋಗ್ತಾ ಇದ್ರಲ್ಲ ಆಟೋದಲ್ಲಿ. ಸಿಂಗಲ್ ಇದ್ರು ಒಬ್ಬೊಬ್ರು ಇದ್ರು ಹೋಗ್ತಾ ಇದ್ರು ಅವಾಗ. bike taxi ಬಂದ್ಮೇಲೆ ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲ, ನನಗೆ ಸ್ವಲ್ಪ ದುಡ್ಡು ಕಡಿಮೆ ಆಗುತ್ತಲ್ಲ, ನಾನು ಗ್ರಾಹಕನಾಗಿ ಯೋಚನೆ ಮಾಡಿದ್ರೆ
ಅದು ಹಂಗನ್ಬಿಟ್ಟು ಇವಾಗ ಆಟೋದವ್ರಿಗೆ ಹೊಟ್ಟೆ ಮೇಲೆ ಹೊಡೆದ್ರೆ ಹಂಗೆ ಸರ್ ಅದು?
ನಿಮ್ಗೆ ಕಷ್ಟ ಆಗುತ್ತೆ.
ಖಂಡಿತ ಇವಾಗ ತುಂಬಾ ಕಾಂಪಿಟೇಷನ್ ಇದೆ ಇವಾಗ. ಮುಂಚೆ ತರ ಸಂಪಾದನೆ ಇಲ್ಲ ಇವಾಗ. ಬೆಳಗಿಂದ
ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ಬೋದು ಸರ್ ಇವಾಗ?
ಏನು 1,000 ರೂಪಾಯಿ ಮಾಡಿದ್ರೆ ಹೆಚ್ಚು ಸರ್.
ಅಷ್ಟೇ.
ಹೌದು.
ಅದು ಮತ್ತೆ ಗ್ಯಾಸ್ ಎಲ್ಲ ಖರ್ಚು ಕಳೆದು
ಗ್ಯಾಸ್ 200-300 ರೂಪಾಯಿ ಗ್ಯಾಸ್ ಹಾಕ್ಬೇಕಾಗುತ್ತೆ.
700 ರೂಪಾಯಿ ಅಷ್ಟೇ ಉಳಿಯುತ್ತಾ?
ನಮ್ಮ 100-200 ರೂಪಾಯಿ ಖರ್ಚಿರುತ್ತೆ.
ಹಾಂ ಹಾಂ, ಊಟ ತಿಂಡಿ.
ಎಲ್ಲ ಕಳೆದ್ರೆ ಒಂದು 600-700 ರೂಪಾಯಿ ಸಹ ಉಳಿಸ್ಬೋದು ಅಷ್ಟೇ ಒಂದು ದಿನಕ್ಕೆ.
ಓಕೆ
ಮುಂಚೆ ತರ ಸಂಪಾದನೆ ಇಲ್ಲ, ಮುಂಚೆ ತುಂಬಾ ಕಮ್ಮಿ ಆಗಿದೆ ಇವಾಗ.
ಸರ್, ಮುಂಚೆ ಎಲ್ಲ ಒಂದು ಆಟೋ ಇದ್ರೆ ಒಂದು ಜೀವನ ಮನೆ ಸಂಸಾರ ಸಾಗ್ತಾ ಇತ್ತು.
ಹೌದೌದು. ಅವಾಗ ಸಾಗಿಸ್ಬೋದಾಗಿತ್ತು. ಇವಾಗ ಎಲ್ಲ ಪ್ರತಿಯೊಂದು ಬೆಲೆನೂ ಜಾಸ್ತಿ ಆಗಿದೆ ಇವಾಗ.
ಗ್ಯಾಸ್ ರೇಟ್ ಜಾಸ್ತಿ ಆಗಿದೆಯಾ?
ಗ್ಯಾಸ್ ರೇಟು ಜಾಸ್ತಿ ಆಗಿದೆ ಇವಾಗ.
ಓಕೆ ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ಈಗ bike taxi ಓಡಿಸೋಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದಕ್ಕೆ ಏನಾದ್ರು ಬೇರೆ ಕಾನೂನು ತರಬೇಕು ಅದಕ್ಕೆ. ಅವರು ಸ್ವಂತ ಗಾಡಿ ಹಿಡ್ಕೊಂಡು ವೈಟ್ ಬೋರ್ಡ್ ಹಿಡ್ಕೊಂಡು ಅದ್ರಲ್ಲಿ ಬಾಡಿಗೆ ಹೊಡ್ಕೊಂಡಿದ್ರೆ, ನಾವು ಟ್ಯಾಕ್ಸ್ ಕಟ್ಕೊಂಡು ಇನ್ಸೂರೆನ್ಸ್ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ನಾವು ಆಮೇಲೆ ಹಂಗಾದ್ರೆ ವೈಟ್ ಬೋರ್ಡ್ ಏನು ಕಟ್ಟದೆ ಹಂಗೆ ಓಡಿಸ್ಬೋದಾಗಿದೆ, ಓಡಿಸ್ಬೋದಲ್ಲ ನಾವು ಇನ್ಸೂರೆನ್ಸ್ ಟ್ಯಾಕ್ಸ್ ಕಟ್ಟಂಗೆ.
ಸರ್, ಇವಾಗ ಒಂದ್ ಕೆಲಸ ಮಾಡಿ, ಅವರು ಒಂದು ವೈಟ್ ಬೋರ್ಡ್ ಕೊಟ್ಟು, ಒಂದು ಯೂನಿಫಾರ್ಮ್ ಕೊಟ್ಟು, ಒಂದು ಹೆಲ್ಮೆಟ್ ಕೊಟ್ರೆ
ಅದಕ್ಕೇನೋ ಬೇರೆ ಕಾನೂನು ತರಬೇಕು ಜೊತೆಗೆ ಸಪ್ರೇಟ್ ಆಗಿ.
ಆ ಥರ ತಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ?
ಅದನ್ನ ತರಬೇಕು. ಈ ನಿರುದ್ಯೋಗಿಗಳು ಜಾಸ್ತಿ ಇರೋದ್ರಿಂದ ಅವ್ರಿಗೂ ತೊಂದರೆ ಆಗುತ್ತೆ ಅಂತ ಅದು ಗೊತ್ತಾಗುತ್ತೆ. ಬಟ್ ಅದಕ್ಕೆ ಅಂತ ಏನೋ ಕಾನೂನು ತರಬೇಕು ಗೌರ್ಮೆಂಟ್ ಅವರು ಸಪ್ರೇಟ್ ಏನು ಅಭ್ಯಂತರ ಇಲ್ಲ.
ಹಾ ಹಾ, ಓಕೆ, ಕಾನೂನು ಮುಖಾಂತರ ಏನು ಅಭ್ಯಂತರ ಇಲ್ಲ.
ಅವರು ಮಾಮೂಲಿ ನಾವು ಕಟ್ಟಂಗೆ ಟ್ಯಾಕ್ಸ್ ಇನ್ಸೂರೆನ್ಸ್ ಎಲ್ಲ ಕಟ್ಕೊಂಡು ಓಡಿಸ್ಕೊಳ್ಳಿ ಅವರು, ಎಲ್ಲ ಓಡ್ ಮಾಡ್ಕೊಂಡು.
ಕಷ್ಟ ಆಕ್ಸಿಡೆಂಟ್ ಆದ್ರೆ ಬಂದು ಆಟೋ ಡ್ರೈವರ್ ಬಂದು ಕರ್ಕೊಂಡು ಹೋಗಿ ಹೆಲ್ಪ್ ಮಾಡುವಂತದ್ದು ಆಟೋ ಡ್ರೈವರ್ ಇದಾರೆ. ನಾನು ಎಲ್ಲರ ಬಗ್ಗೆ ನಾನು ಮಾತಾಡಲ್ಲ. ಬಟ್ ಕೆಲವರು ಸರ್, ಒಂದ್ ಕಡೆ ಮಳೆ ಬರ್ತಾ ಇರುತ್ತೆ ಅಥವಾ ಏನೋ ಒಂದ್ ಸ್ವಲ್ಪ ಕತ್ಲೆ ಆಗಿರುತ್ತೆ, ಯಾರೋ ಒಬ್ರು ಜಾಸ್ತಿ ಜನ ಇರೋದಿಲ್ಲ, ಅಂತ ಟೈಮಲ್ಲಿ ಬಂದು ಆಟೋ ಕೇಳಿದ್ರೆ ಸಿಕ್ಕಾಪಟ್ಟೆ ಮೀಟರ್ಗಿಂತ ತುಂಬಾ ಜಾಸ್ತಿ ಕೇಳ್ತಾರೆ ಅನ್ನೋದು ಆಟೋ ಡ್ರೈವರ್ಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅದು ಎಲ್ಲರ ಹತ್ರ ಮಾಡಲ್ಲ, ಎಲ್ಲ ಒಬ್ಬೊಬ್ರು ಇದ್ದಾರೆ, ಅದ್ರ ಮಾಡ್ತಾರ, ಎಲ್ಲರೂ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವೊಬ್ರು ಇರ್ತಾರೆ ಅದ್ರಲ್ಲ ಅಂತವ್ರು.